ಸರ್, mandya ಭಾಗದ ನಾಯಕರ ಸಭೆ ಮಾಡ್ತಾ ಇದ್ದೀರಿ, ಡೆಲ್ಲಿಗೆ ಹೋಗಿದ್ದು ಬಂದಿದ್ರಿ ಸರ್, ಆ ವಿಚಾರವಾಗಿ ಏನಾದ್ರು ಚರ್ಚೆ ಆಯ್ತು?
ಸರ್, ಇವತ್ತು mandya ಸಭೆ ಇದೆ ಸರ್, ಏನ್ ಹೇಳ್ತೀರಿ ಸರ್?
ಏನಿಲ್ಲ, ಭಾಳ ದಿನಗಳಾಗಿತ್ತು ಎಲ್ಲ ನಮ್ಮ
ಅನುಮತಿ ಸಿಕ್ಕಿದೆ.
ಮೊಬೈಲ್ ತೆಗೆ ಒಂಚೂರು, ಮೊಬೈಲ್ ತೆಗೆ ಹಿಂದಕ್ಕೆ, ಮೊಬೈಲ್ ತೆಗೆ ಹಿಂದಕ್ಕೆ.
mandya ಜಿಲ್ಲೆಯ ನಾಯಕರನ್ನ ಭೇಟಿ ಮಾಡಿ.
ಹಾಂ ಸರ್,
ಹಾಗಾಗಿ ಕುಮಾರಣ್ಣ ಅವ್ರು ಹಿಂಗೆ ಊಟಕ್ಕೆ ಕರೆದಿದ್ದಾರೆ ಅಷ್ಟೇ. ಒಂದಷ್ಟು ಮುಂದಿನ ಲೋಕಸಭಾ ಚುನಾವಣೆ ದೃಷ್ಟಿಕೋನದಲ್ಲಿ ಒಂದಷ್ಟು ಚರ್ಚೆಗಳು ಮಾಡ್ಲಿಕ್ಕೆ ಕರೆದಿದ್ದಾರೆ ಅಷ್ಟೇ.
ಅಭ್ಯರ್ಥಿ ಆಯ್ಕೆ ವಿಚಾರವಾಗಿ ಏನಾದ್ರು ಚರ್ಚೆ ಆಗುತ್ತಾ ಹೇಗೆ ಸರ್?
ನೋಡೋಣ, ಎಲ್ಲ ಕೂತ್ ಚರ್ಚೆ ಮಾಡಿದ್ಮೇಲೆ ನಾಯಕರು ನಿಮ್ಗೆ ಹೇಳ್ತಾರೆ ಬಂದು.
ಸರ್, ಎಸ್ಪೆಷಲಿ mandyaವನ್ನು jds ಉಳಿಸ್ಕೊಳ್ಬೇಕು ಅನ್ನೋದು, ಯಾಕಂದ್ರೆ ಸಾಕಷ್ಟು ಅಲ್ಲಿ ನಿಮ್ಗೆ ಇಡ್ತಾ ಇರೋದ್ರಿಂದ ಉಳಿಸ್ಕೊಳ್ಬೇಕು ಅನ್ನೋದು ನಾಯಕರ ಒತ್ತಾಯ ಆಗಿತ್ತು. ಆ ವಿಚಾರವಾಗಿ ಏನಾದ್ರು ಚರ್ಚೆ ಆಗಿತ್ತಾ ಸರ್ ಡೆಲ್ಲಿಲಿ?
ನಿಮ್ಮ ಅಭಿಪ್ರಾಯ ಏನು
ಹೇಗೆ
ಈಗ ಅಣ್ಣ ನೋಡಿ, ಸಹಜವಾಗಿ mandya ಜಿಲ್ಲೆಯಲ್ಲಿ ಹತ್ತತ್ರ 5, 5.5 ಲಕ್ಷ, 6 ಲಕ್ಷ ಮತಗಳನ್ನ ಇವತ್ತು ಜನ ನಮ್ಮ ಪರವಾಗಿ ಚಲಾವಣೆ ಮಾಡಿರ್ತಕ್ಕಂಥದ್ದು. ಸಹಜವಾಗಿ ಪಕ್ಷದ ಕಾರ್ಯಕರ್ತರಲ್ಲಿ, ನಮ್ಮ ಪಕ್ಷದ ಕೇಡ್ರಲ್ಲಿ mandya ನಮ್ಮ ತೆಕ್ಕೆಗೆ ತಗೊಳ್ಬೇಕು ಅಂತಕ್ಕಂಥದ್ದು ಪ್ರತಿಯೊಬ್ಬರ ಒಂದು ಭಾವನೆ. ಆದರೆ ನಾವು ಇವತ್ತು NDA ಮೈತ್ರಿಕೂಟದ ಭಾಗವಾಗಿ ಇವತ್ತೇನು ನಾವು ಸೇರ್ಪಡೆ ಆಗಿದ್ದೀವಿ, ಬೆಂಬಲ ಸೂಚಿಸಿದ್ದೀವಿ. ಇವತ್ತು ಎಲ್ಲೋ ಒಂದು ಕಡೆ ಕೇಂದ್ರದ ನಾಯಕರು, ರಾಷ್ಟ್ರೀಯ ನಾಯಕರುಗಳು ಯಾವ ರೀತಿ ನಮಗೆ ತೀರ್ಮಾನ ತಗೊಳ್ತಕ್ಕಂಥದ್ದಕ್ಕೆ ಸೂಚನೆ ಕೊಡ್ತಾರೆ, ಆ ರೀತಿ ನಾವು ಗೌರವ ಕೊಟ್ಟು ತೀರ್ಮಾನ ತಗೊಳ್ಬೇಕಾಗ್ತದೆ.
ಬೆಂಗಳೂರು ಗ್ರಾಮಾಂತರದ ಏನಾದ್ರು ಚರ್ಚೆ ಆಗುತ್ತೆ ಹೇಗೆ ಸರ್?
ನೋಡೋಣ, ಇವತ್ತು ಅದ್ರ ಬಗ್ಗೆ ಏನಿಲ್ಲ ಅಣ್ಣ, mandya ಜಿಲ್ಲೆ ನಾಯಕರು ಬರ್ತಾ ಇದ್ದಾರೆ ಅಷ್ಟೆ.
ಸರ್? ಯಾಕಂದರೆ ಒಂದು ಕಡೆ BJPಯಿಂದ ಸುಮಲತಾ ಅವರು ಬೇಕೇ ಬೇಕು ಅಂತೇಳಿ ಇವತ್ತು ಕೂಡ ಅವರು ಸಭೆ ಮಾಡ್ತಿದ್ದಾರೆ mandya ಇದಕ್ಕೋಸ್ಕರ.
mandyaದಲ್ಲಿ ಇದು ಮಾಡ್ತಾರೆ, ಸಭೆ ಮಾಡ್ತಿದ್ದಾರೆ ಅವರು
mandya JDSಗೆ ಬಿಟ್ಕೊಟ್ಟಿದ್ದಾರೆ ಅನ್ನೋ ಮಾತಿದೆ.
ಆಯ್ತಣ್ಣ, ಅಲ್ಟಿಮೇಟ್ಲಿ ಕೇಂದ್ರದ ನಾಯಕರು ತೀರ್ಮಾನ ತಗೋಬೇಕಲ್ವೇ, ನಮ್ಮ ಕೈನಲ್ಲಿ ಏನೂ ಇಲ್ಲ. ನಾವು ಇದೆಲ್ಲ ಭಾಳ ಆರೋಗ್ಯಕರವಾದಂಥ ಬೆಳವಣಿಗೆ ಆಗಿರ್ತಕ್ಕಂಥದ್ದು. ಇದೇ ರೀತಿ ನಮಗೆ ಆರೋಗ್ಯಕರವಾಗೇ ಹೋಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಲಾಷೆ. ಹಾಗಾಗಿ ನಾವು ಗೊಂದಲಕ್ಕೆ ಎಡೆ ಮಾಡಿಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ. ರಾಷ್ಟ್ರೀಯ ನಾಯಕರು ಯಾವ ರೀತಿ ನಮಗೆ ಕರೆ ಕೊಡ್ತಾರೆ ಆ ರೀತಿ ನಾವು ಡಿಸಿಷನ್ ತಗೋತೀವಿ.
ಈ mandya JDSಗೆ ಪಾಸಿಟಿವ್ ರೆಸ್ಪಾನ್ಸ್ ಇದೆಯಾ ಸರ್ ಹೈಕಮಾಂಡಿಂದ?
ಚೂರು ಮೇಲೆ ಮೇಲೆ
ಅದೆಲ್ಲ ಪಕ್ಷದ ಚೌಕಟ್ಟು ವಿಚಾರಗಳು ಎಲ್ಲ ಆಚೆಗೆ ಆಚೆ ಮಾತನಾಡೋಕ್ಕಾಗೋದಿಲ್ಲ.
ಒಟ್ಟು ಪಾಸಿಟಿವ್ ರೆಸ್ಪಾನ್ಸ್ ಸಿಕ್ಕಿದೆ ಅಂತ ಆಯಿತು ಸರ್.
ಆಯ್ತು, ಚರ್ಚೆ ಮಾಡೋಣ ಅದೆಲ್ಲ ಕೂತ್ಕೊಂಡು.
ಸರ್.
ಎಲ್ಲ ನೀವೇ ಎಲ್ಲ ಉತ್ತರ, ಪ್ರಶ್ನೆನೂ ನಿಮ್ಮದೇ ಉತ್ತರನೂ ನಿಮ್ಮದೇ ಅಂದ್ರೆ ಹೆಂಗಣ್ಣ?
ಸರ್ ಈಗ ಇಲ್ಲಿ.